ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ದಿನಾಂಕ್ 10/6/2025ರಂದು ಹುಕ್ಕೇರಿ ತಾಲೂಕಾ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಹುಕ್ಕೇರಿ ಕಚೇರಿಗೆ ರೈತ ಸಂಘಟನೆಯ ತಾಲೂಕಾ ಅಧ್ಯಕ್ಷರು ಹಾಗೂ ಸದಸ್ಯರು ಇವತ್ತು ಬೆಳಗ್ಗೆ ಕಚ್ಚಾ ರಸ್ತೆ ನಿರ್ಮಾಣ, ಬೆಳವಿ ಹಾಗೂ ಸಂಕೇಶ್ವರ್, ಕಮತ್ನೂರ್ ಹಲವಾರು ರಸ್ತೆ ರಿಪೇರಿ ಮಾಡಲು ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿರ್ತಕ್ಕಂತಹ ಶೇಖಕಾಂತ್ ಗೋಂದಳಿಯವರಿಗೆ ತಮ್ಮ ಸಮಸ್ಯೆಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ತಕ್ಷಣವೇ ಈ ಕಾಮಗಾರಿ ಪ್ರಾರಂಭ ಮಾಡುತ್ತೇವೆ ಎಂದು ನಾಳೆನೇ ಭೇಟಿ ಕೊಟ್ಟು ತಕ್ಷಣ ಕಾಮಗಾರಿ ಪ್ರಾರಂಭ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ತಾಲೂಕಾ ಅಧ್ಯಕ್ಷರಾದ ಸಂಜು ಹಾವಣ್ಣವರ್, ನಾಗರಾಜ್ ದೇಸಾಯಿ, ಮಲ್ಲಪ್ಪ ಬೈಲನ್ನವರ್ ತಾಲೂಕಾ ಕಾರ್ಯಾಧ್ಯಕ್ಷರು, ನಾಗರಾಜ್ ಹಾದಿಮನಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿ, ರವಿ ಚಿಕ್ಕೋಡಿ ಹುಕ್ಕೇರಿ ಬ್ಲಾಕ್ ಅಧ್ಯಕ್ಷರು, ಸುಧೀರ್ ಪಾಟೀಲ್ ಸಂಕೇಶ್ವರ್ ಅಧ್ಯಕ್ಷರು, ರವಿ ಬೋರ್ಗಲ್ಲೆ ರೈತ ಸಂಘಟನೆ ಕಾನೂನು ಸಲಹೆಗಾರರು, ಶ್ರೀಕಾಂತ್ ಚೌಗ್ಲಾ, ನಾಗರಾಜ್ ನೇಸ್ರಿ ಹಾಗೂ ಹಲವಾರು ರೈತ ಮುಖಂಡರು ಹಾಜರಿದ್ದರು.
ಆದಷ್ಟು ಬೇಗ ರಸ್ತೆ
ವರದಿ ವಿನಾಯಕ್ ಚೌಗ್ಲಾ.
ಇದೊಂದು ಸಾರಿ ಕೇಳೋಣ, ಇಲ್ಲಾಂದ್ರೆ ದೊಡ್ಡ ಮಟ್ಟದಾಗ ಹೋರಾಟ ಮಾಡೋಣ ಅಂತ ತಿಳ್ಕೊಂಡು ಇವತ್ತು ನಾವು ಮಾನವೀಯ ದೃಷ್ಟಿಯಿಂದ ಅವ್ರ ಜೊತೆ ಮಾತಾಡೋಕೆ ಬಂದಾಗ AW ಅವ್ರ ಆಫೀಸಲ್ಲಿ ಇರಲಿಲ್ಲ, ಸೆಕ್ಷನ್ ಆಫೀಸರ್ ಇದ್ದರು. ಸೆಕ್ಷನ್ ಆಫೀಸರ್ ನೀವು AW ಅವ್ರನ್ನ ಕೇಳಿ, ನಮಗೆ ಸಂಬಂಧ ಇಲ್ಲದ ವಿಷಯ ಅಂತ ಮಾತಾಡಿದ್ರು. ಅದಕ್ಕೆ ನಾವು ಕೋಪಗೊಂಡು ಆಫೀಸ್ ಕೀಲಿ ಹಾಕ್ತೇವೆ ಅಂತ ಹೇಳಿದಾಗ AW ಅವರು ಬಂದರು. AW ಅವ್ರು ಫೋನ್ ಹಚ್ಚಿ ಕರೆಸಿದ್ರು. ಅವರು ಏನು ರೆಸ್ಪಾನ್ಸ್ ಮಾಡಲಿಲ್ಲ. ಅದಕ್ಕೆ ನಾವು ಕೀಲಿ ಹಾಕಿದ್ವಿ ಇವತ್ತು. ಅಂದ್ರೆ ಬಂದಷ್ಟ ಮಾಡಿದ್ದು. ಅದಕ್ಕೆ ಇ ಅವರು ಮಾತಾಡಿ ಎರಡಂದ ರಸ್ತೆ ಸರಿ ಮಾಡಿ ಕೊಡ್ತೀನಿ ಅಂತ ಮಾತು ಕೊಟ್ಟಾರ. ಅದಕ್ಕೆ ನಾವು ಹೋರಾಟ ತಗೊಂಡು.
ನಮ್ಮ ಹೆಸರು?
ಸಂಜೀವ್ ಹಾವಣ್ಣವ್ರು, ರೈತ ಸಂಘ ತಾಲೂಕು ಅಧ್ಯಕ್ಷ.
ಹುಲ್ಲೋಳಿಯಿಂದ ಬೆಳವಿಯವರೆಗೆ 3 ಕಿಲೋಮೀಟರ್ ರಸ್ತೆ ಬಗ್ಗೆ ಕೆಟ್ಟ ಬಗ್ಗೆ ರೈತ ಸಂಘದವರು ಬಂದು ಈ ಆಫೀಸಿಗೆ ಮನವಿ ಮಾಡಿದರು. ಅದನ್ನು ನಾನು ಹೋಗಿ ನೋಡ್ಕೊಂಬಂದೆ. ನೋಡ್ಕೊಂಬಂದು ಅದನ್ನು ನಮ್ಮ ಮೇಲಾಧಿಕಾರಿಗಳು ಮಾತಾಡಿದ್ನಿ. ಮಾತಾಡಿ ಅದನ್ನು ದುರಸ್ತಿ ಮಾಡಿಕೊಡುವುದಾಗಿ ಅವರಿಗೆ ತಿಳಿಸಿದೆ. ದುರಸ್ತಿ ಮಾಡಿಕೊಡ್ತು ಕ್ರಮ ಕೈಗೊಳ್ತೀನಿ.